ಓಂ ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ವೀಕ್ಷಕರೇ, ಇವತ್ತು ನಾವು ನೋಡ್ತಾ ಇದ್ದೀವಿ Kumbha Rashi ಯವರ ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯ. ಪಂಚಮದಲ್ಲಿ ಗುರು ಇದ್ದಾನೆ, ಸೊ ದ್ವಿತೀಯದಲ್ಲಿ ಶನಿ ಇದ್ದಾನೆ ಮತ್ತು ಷಷ್ಠದಲ್ಲಿ ಶುಕ್ರ ಮುಂದುವರಿತಾ ಇದ್ದಾನೆ. ಯಾವ ಗ್ರಹಗಳು ಶುಭವನ್ನು ಕೊಡುತ್ತೆ, ಯಾವ ಗ್ರಹಗಳು ಅಶುಭ ಫಲವನ್ನು ಕೊಡುತ್ತೆ, ಸೊ ಇದರ ಪರಿಹಾರವನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋ ಚಿಂತನೆಯನ್ನು ಇವತ್ತು ಮಾಡ್ತೇವೆ. ತಮಗೆ ಆತ್ಮೀಯವಾದಂತಹ ಸ್ವಾಗತ ವೀಕ್ಷಕರೇ. ಒಂದು ವೇಳೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನೋಡಿ, ಇವತ್ತು ನಾವು ಆ ಪ್ರತಿಯೊಂದು ಸ್ಥಾನವನ್ನ ಅಂತಂದ್ರೆ ಈ ಹನ್ನೆರಡು ಭಾವಗಳನ್ನ ವಿಶ್ಲೇಷಣೆ ಮಾಡ್ತೇವೆ. ಅದರಿಂದ ನಾವು ಆ ಅದರ ಅಧಿಪತಿ ಯಾವ ರೀತಿಯಾಗಿದ್ದಾನೆ ಅದನ್ನ ತಿಳ್ಕೊಂಡು ಬಿಟ್ಟು ಅದು ಯಾವ ರೀತಿಯ ಫಲವನ್ನು ಕೊಡುತ್ತೆ ಅಂತ ಅನ್ನೋದನ್ನ ನಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಸ್ವಲ್ಪ ತಾಳ್ಮೆ ಬೇಕು. ನಾನೆಲ್ಲವನ್ನ ವಿಶ್ಲೇಷಣೆ ಮಾಡುವಾಗ ಪ್ರತಿಯೊಂದು ಭಾವದ ಫಲ ನಿಮಗೆ ಖಂಡಿತವಾಗಿ ಗೊತ್ತಾಗುತ್ತೆ. ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ಕಂಟಿನ್ಯೂಸ್ ಆಗಿ ನೋಡ್ಕೊಳ್ಳಿ, ಒಳ್ಳೇದಾಗುತ್ತೆ. ನೋಡಿ, ಮೊದಲನೇ ಸ್ಥಾನ ಅಂತಂದ್ರೆ ಇಲ್ಲಿ Kumbha Rashi ದು ಈ ಸ್ಥಾನ ತೋರಿಸ್ತಾ ಇದೆ. ಸ್ಪೆಷಲ್ ಆಗಿ ರಾಹು Kumbha Rashi ಯಲ್ಲೇ ಕೂತ್ಕೊಂಡಿದ್ದಾನೆ. ರಾಹು ಅಶುಭ ಫಲವನ್ನು ಖಂಡಿತವಾಗಿಯೂ ಕೊಡ್ತಾನೆ. ಇದು ವಿಶೇಷವಾಗಿ ಎರಡು Kumbha Rashi ಯವರು ನೋಡಿ, ಯಾವಾಗಲೂ ಹೇಳ್ತಾ ಇದ್ದೇನೆ, ಇದು ಒಂದು ಆ ಹೆದರಿಸೋದು ಅಂತ ಹೇಳಿಕೆ ಅರ್ಥ ಅಲ್ಲ. ಇದನ್ನು ಸ್ವಲ್ಪ ಗಮನವಿಟ್ಟು ನೀವು ತಿಳ್ಕೊಳ್ಳಿ. ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ವಿಷಯದಲ್ಲಿ ತುಂಬ ಜಾಗರೂಕತೆಯಿಂದ ಇರಿ, ಶಾರೀರಿಕವಾಗಿರ್ಬೋದು, ಮಾನಸಿಕವಾಗಿರ್ಬೋದು. ಅದರಲ್ಲೂ ವಿಶೇಷವಾಗಿ ನೋಡಿ, ಮೇಲಿಂದ ಮೇಲೆ ಡಿಸ್ಟರ್ಬ್ ಆಗ್ತಾ ಇರ್ತೀರಾ, ಸುಮ್ ಸುಮ್ಮನೆ ಸಿಟ್ಟು ಬರುತ್ತೆ, ಅನಾವಶ್ಯಕವಾಗಿ ಯಾರ ಮೇಲೋ ನೀವು ಅನಾವಶ್ಯಕವಾಗಿ ಸಿಟ್ಟಾಗ್ತೀರಾ, ಸುಮ್ ಸುಮ್ಮನೆ ಯಾರು ಏನೇ ಮಾಡಿದ್ರೂ ಕೂಡ ನಿಮಗೆ ಸಹನೆ ಆಗೋದಿಲ್ಲ. ಇದನ್ನ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ. ಇದು ನಿಮ್ಮ ಶರೀರದ ಮೇಲೆ ವಿಪರೀತವಾದಂಥ ಪರಿಣಾಮ ಆಗಿಬಿಟ್ಟು ಅನಾವಶ್ಯಕವಾಗಿ ಗೊಂದಲದಲ್ಲಿ ಸಿಕ್ಕಾಕೊಳ್ತೀರಾ. ಅದಕ್ಕೆ ಎರಡು ಗ್ರಹಗಳು ಕಾರಣ, ಒಂದು ರಾಹು ಮತ್ತು ಶನಿಯ ಸಾಡೆ ಸಾತಿ. ಇದನ್ನು ಲಕ್ಷ್ಯದಲ್ಲಿಟ್ಕೊಳ್ಳಿ. ಈ ವಿಷಯದಲ್ಲಿ ಬಹಳ ಕೇರ್ಫುಲ್ ಆಗಿರಿ. ಇದು ಈ ವಿಷಯದಲ್ಲಾಯಿತು. ಸೊ ರಾಹು ಇದರಲ್ಲಿ ಕೂತ್ಕೊಂಡಾಗ ಗೊತ್ತಾಯ್ತಾ, ಹೇಳಿದ್ನಲ್ಲ ನಾನು, ಆರೋಗ್ಯದ ಮೇಲೆ ನಿಮಗೆ ಖಂಡಿತವಾಗಿಯೂ ಪ್ರಭಾವವನ್ನು ಬೀರುವಂಥ ಸಾಧ್ಯತೆ. ಇನ್ನು ಎರಡನೇ ಸ್ಥಾನ ಅಂತಂದರೆ ಧನಸ್ಥಾನ. ನೋಡಿ, ಇಲ್ಲೂ ಕೂಡ ಶನಿ ಕೂತ್ಕೊಂಡಿದ್ದಾನೆ. ಧನಸ್ಥಾನದಲ್ಲಿ ಶನಿ ಇದ್ದಾನೆ, ಅಧಿಪತಿ ಗುರು ಇದ್ದಾನೆ. ಇದು ಒಂದು ನಿಮಗೆ ಲಾಭಕರ ವಿಷಯ ಅಂತ ನಾವು ಹೇಳ್ಬೋದು. ಧನಾಧಿಪತಿ ಗುರು ಇದ್ದಾನೆ ಪಂಚಮದಲ್ಲಿ. ಸೊ ಈಗ ಇದನ್ನ ಹೇಳಿದ್ದನ್ನು ಕೂಡ ರಾಹು ಪ್ರಭಾವವನ್ನು ಕೂಡ ಗುರು ಕಡಿಮೆ ಮಾಡಲಿಕ್ಕೆ ಸಾಧ್ಯತೆ ಇದೆ, ಗುರು ಉಪಾಸನೆಯನ್ನು ನೀವು ಮುಂದುವರಿಸಿದ್ದಾದರೆ. ಅದೇ ರೀತಿಯಾಗಲೂ ಕೂಡ ಹಣಕ್ಕೆ ನಿಮಗೆ ಎಷ್ಟೇ ವಿಪರೀತವಾದಂತಹ ಅಡಚಣೆ ಉಂಟಾದರೂ ಕೂಡ ಗುರು ಒಂದಷ್ಟು ಪರಿಹಾರವನ್ನು ಖಂಡಿತವಾಗಿಯೂ ನಿಮಗೆ ಒದಗಿಸ್ತಾನೆ. ನಿಮ್ಮ ಪ್ರಾಬ್ಲಮನ್ನು ನೀವೇ ಸಾಲ್ವ್ ಮಾಡ್ಕೊಳ್ಳುವಂತಹ ಕೆಪಾಸಿಟಿಯನ್ನು ಗುರು ಖಂಡಿತವಾಗಿಯೂ ಕೊಡ್ತಾನೆ. ಹಣ ಪೂರ್ತಿಯಾಗಿ ಸ್ಟಾಪ್ ಆಗೋದಿಲ್ಲ, ಸ್ಲೋ ಆಗಿ ಮುಂದುವರಿಯುತ್ತೆ. ಇದು ಧನಸ್ಥಾನ. ಇನ್ನು ನೋಡಿ, ತೃತೀಯ ಸ್ಥಾನ, ಅದರ ಅಧಿಪತಿ ಮೇ ಮೇಷ, ಮೇಷರಾಶಿ ಅಧಿಪತಿ ಕುಜ ಇದ್ದಾನೆ, ಅಷ್ಟಮದಲ್ಲಿ ಇದ್ದಾನೆ. ಸೊ ಅಷ್ಟಮದಲ್ಲಿ ಕುಜ ವಿಶೇಷವಾಗಿ ಅದು ಆತನೂ ಕೂಡ ಬಲ ಕೊಡೋದಿಲ್ಲ.
ಮುಂದೆ ಒಂಬತ್ತನೇ ಸ್ಥಾನಕ್ಕೆ ಬರ್ತಾನೆ ಇದೇ ತಿಂಗಳು. ಸೊ ಬಂದಾಗ ಒಂದು ಸ್ವಲ್ಪ ನಿಮಗೆ ಅಂದರೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ನಿಮಗೆ ತೃತೀಯ ಸ್ಥಾನದಿಂದ ಅನುಕೂಲತೆ. ತೃತೀಯ ಸ್ಥಾನದಿಂದ ಅನುಕೂಲತೆ ಅಂತಂದರೆ ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಇರಬಹುದು, ನಿಮ್ಮ ಫ್ರೆಂಡ್ಸ್ ಇರಬಹುದು, ನಿಮ್ಮ ಅಣ್ಣ ತಮ್ಮಂದಿರು ಇರಬಹುದು, ಅಥವಾ ನೀವು ಎಲ್ಲಾದರೂ ವ್ಯಾಪಾರದಲ್ಲಿ ಮಾಡುವಂಥ ಜಾಗದಲ್ಲಿರುವಂಥ ಜನ ಇರಬಹುದು. ಖಂಡಿತವಾಗಿಯೂ ನಿಮಗೆ ಸ್ವಲ್ಪ ಕಾಲಾವಧಿಯ ನಂತರ ನಿಮಗೆ ಇವರು ಕೋಆಪ್ರೇಷನ್ ಮಾಡ್ತಾರೆ, ನಿಮ್ಮ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಸೊ ಇನ್ನು ಚತುರ್ಥ ಸ್ಥಾನ ಅಂತಂದರೆ ಸುಖಸ್ಥಾನ, ವಾಹನಾದಿಗಳ ಸ್ಥಾನ ಅಂತ ನಾವು ಹೇಳ್ಬೋದು. ಸ್ಥಿರಾಸ್ತಿಗೆ ಸಂಬಂಧಪಟ್ಟಂತಹ ವಿಷಯವನ್ನು ಇಲ್ಲಿ ನೋಡ್ಕೊಳ್ತೇವೆ. ಒಂದು ಪಂಚಮ ಗುರುವನ್ನು ನಾವು ನೋಡಿಕೊಂಡಾಗ ಇದಕ್ಕೆ ತುಂಬ ಅನುಕೂಲಕರವಾಗಿದೆ. ವಾಹನಾದಿಗಳನ್ನು ಖಂಡಿತವಾಗಿಯೂ ಖರೀದಿ ಮಾಡ್ತೀರಾ, ಸ್ವಲ್ಪ ವಿಚಾರ ಮಾಡ್ಕೊಳ್ಳಿ, ಯಾಕೆಂದರೆ ಶನಿ ಡಿಸ್ಟರ್ಬ್ ಮಾಡಬಾರ್ದು, ಆ ವಿಷಯದಲ್ಲಿ ಗಮನ ಇರಲಿ, ಅದು ಮುಂದುವರಿಯುತ್ತೆ. ವಿಚಾರವನ್ನು ಮಾಡಬೇಡಿ ಪ್ರಾಪರ್ಟಿ ಖರೀದಿ ಇತ್ತು ಅಂತಂದರೆ. ಯಾಕೆಂದರೆ ವೃಷಭ ಇದರ ಅಧಿಪತಿ ನೋಡಿ ಶುಕ್ರ ಇದ್ದಾನೆ, ಶುಕ್ರ ಚೆನ್ನಾಗಿದ್ದಾನೆ, ಶುಕ್ರ ಶುಭವನ್ನು ಕೊಡ್ತಾನೆ ನಿಮಗೆ ಆಲ್ಮೋಸ್ಟ್ ಆಲ್ ಆಗಿ. ಷಷ್ಠ ಮತ್ತು ಸಪ್ತಮದಲ್ಲಿ ಭ್ರಮಣ ಮಾಡ್ತಾನೆ ಶುಕ್ರ, ಒಳ್ಳೆ ಫಲವನ್ನು ಕೊಡ್ತಾ ಇದ್ದಾನೆ. ಸೊ ಹಾಗಾಗಿ ಈ ವಿಷಯದಲ್ಲಿ ನೀವು ಖಂಡಿತವಾಗಿಯೂ ಮುಂದುವರಿರಿ. ಪಂಚಮ ಸ್ಥಾನ ವಿದ್ಯಾಸ್ಥಾನ, ಓಕೆ, ನಿಮ್ಮ ಯಾವುದಾದ್ರೂ ಪರೀಕ್ಷಾದಿಗಳ ಸ್ಥಾನ ಅಂತ ಹೇಗೆ ತಿಳ್ಕೊಳ್ಬೋದು, ಸಂತಾನ ಸ್ಥಾನ. ಈ ಸ್ಥಾನ ತುಂಬ ಪ್ರಬಲವಾಗಿದೆ. ಯಾಕೆಂದರೆ ನೋಡಿ, ಅಧಿಪತಿಯಾದಂಥ ಬುಧ ಒಂದು ಸಪ್ತಮಾಷ್ಟಮದಲ್ಲಿ ಭ್ರಮಣವನ್ನು ಮಾಡ್ತಾ ಇದ್ದಾನೆ. ಸಪ್ತಮದಲ್ಲಿ ಮತ್ತು ಅಷ್ಟಮದಲ್ಲಿದ್ದಾಗ ಸ್ವಲ್ಪ ಮಧ್ಯಮ ಫಲವನ್ನು ಕೊಡ್ತಾನೆ, ಪರವಾಗಿಲ್ಲ. ಮತ್ತು ಪಂಚಮದಲ್ಲಿರುವಂಥನೇ ಗುರು. ಪರೀಕ್ಷೆ ಅಂತಂದರೆ ಯಾವುದಾದ್ರೂ ಕಾಂಪಿಟೇಷನ್ ಎಕ್ಸಾಮ್ಗಳಲ್ಲಿ ನೀವು ಮುಂದುವರಿತಾ ಇದ್ದರೆ ಅಲ್ಲೂ ಕೂಡ ನಿಮಗೆ ಅನುಕೂಲತೆ ಇರುತ್ತೆ. ಇನ್ನು ಎಷ್ಟೋ ದಿವಸದಿಂದ ಸಂತಾನ ಯೋಗ ಇಲ್ಲದೆ ಇದ್ದವರಿಗೆ ಸ್ವಲ್ಪ ನಿಮಗೆ ಬೇರೆ ಯಾವುದಾದ್ರೂ ರೀತಿಯಿಂದ ನೀವು ಪ್ರಯತ್ನವನ್ನು ಮಾಡಿದ್ದಾದರೆ ಖಂಡಿತವಾಗಿಯೂ ಅಂದರೆ ಟ್ರೀಟ್ಮೆಂಟ್ಗಳಿಂದ ಈ ತರಹ ನೀವು ಸ್ವಲ್ಪ ಆ ವಿಷಯದಲ್ಲಿ ಮುಂದುವರೆದಿದ್ದಾದರೆ ನಿಮಗೆ ಯೋಗ ಖಂಡಿತವಾಗಿಯೂ ಇರುತ್ತೆ. ಇನ್ನು ಷಷ್ಠ ಸ್ಥಾನ ನೋಡಿ, ಷಷ್ಠಾಧಿಪತಿ ಚಂದ್ರ ಇರೋದರಿಂದ ಸ್ವಲ್ಪ ಷಷ್ಠಕ್ಕೆ ಅಂತಂದರೆ ರಿಪುಸ್ಥಾನ ಅಂತ ಹೇಳ್ಬೋದು, ರೋಗಸ್ಥಾನ ಅಂತ ಹೇಳ್ಬೋದು. ಸೊ ಅಲ್ಲಿ ಶುಕ್ರ ಚೆನ್ನಾಗಿದ್ದಾನೆ, ಆ ವಿಷಯದಲ್ಲಿ ನಿಮಗೆ ಯಾವುದೇ ರೀತಿಯ ತೊಂದರೆ ಖಂಡಿತವಾಗಿಯೂ ಆಗೋದಿಲ್ಲ. ಈ ರಾಹುವಿನ ಕೊರತೆಯನ್ನು ಶುಕ್ರ ಕಡಿಮೆ ಮಾಡ್ತಾನೆ. ಅಂದರೆ ಆರೋಗ್ಯದ ಎಷ್ಟೇ ತೊಂದರೆ ಆದರೂ ಕೂಡ ಶುಕ್ರ ಒಂದಷ್ಟು ನೆಮ್ಮದಿ ಸಂತೋಷವನ್ನು ನಿಮಗೆ ಖಂಡಿತವಾಗಿಯೂ ಕೊಡ್ತಾನೆ. ಇನ್ನು ಸಪ್ತಮ ಸ್ಥಾನದಲ್ಲಿ Simha Rashi ತೋರಿಸ್ತಾ ಇದೆ. Simha Rashi ಅಧಿಪತಿ ರವಿ ಇದ್ದಾನೆ. ರವಿ ಕೂಡ ಸಪ್ತಮಾಷ್ಟಮದಲ್ಲಿ ಭ್ರಮಣವನ್ನು ಮಾಡ್ತಾನೆ. ಸ್ವಲ್ಪ ಅಶುಭ ಫಲವನ್ನು ಖಂಡಿತವಾಗಿಯೂ ರವಿ ಕೊಡ್ತಾನೆ. ಅದರಲ್ಲೂ ಸಪ್ತಮದಲ್ಲಿ ನೋಡಿ ಕೇತು ಮತ್ತು ರವಿ ರಾಹು ದೃಷ್ಟಿ ಇರೋದರಿಂದ ದಾಂಪತ್ಯ ಜೀವನಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ಗಂಡ ಹೆಂಡತಿ ಮಧ್ಯೆ ಕ್ರ್ಯಾಶಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಅನಾವಶ್ಯಕವಾಗಿ ಮಾತಿಗೆ ಮಾತು ಬೆಳೆದು ಜಗಳವಾಗುವಂಥ ಸಾಧ್ಯತೆ, ಇದನ್ನೂ ಕೂಡ ಇದು ನಿಮ್ಮ ಕೈಯಲ್ಲೇ ಇರೋದು, ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳಿ, ಮಾತಿಗೆ ಮಾತು ಬೆಳೆಯದಂತೆ ನೋಡ್ಕೊಳ್ಳಿ. ವಿಷಯವನ್ನು ನೀವು ಸಾಲ್ವ್ ಮಾಡ್ಕೊಂಡಿದ್ದಾದರೆ ಇದಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಯನ್ನು ನೀವು ನಿವಾರಿಸ್ಕೊಳ್ಬೋದು. ಅಷ್ಟಮದಲ್ಲಿ ಕುಜ ಮುಂದುವರಿತಾ ಇದ್ದಾನೆ. ಅಷ್ಟಮಾಧಿಪತಿ ಬುಧ ಕೂಡ ಕುಜ ಅಷ್ಟಮ ಸ್ಥಾನಕ್ಕೆ ಬರ್ತಾನೆ.
ಇದು ಕೂಡ ಆಯುಷ್ಯ ಸ್ಥಾನ ಅಂತ ಹೇಳ್ಬೋದು, ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಸ್ಥಾನ ಇರಬಹುದು. ನೋಡಿ, ಇಲ್ಲಿ ಕುಜ ಇದ್ದಾಗ ಬಹಳ ಜಾಗರೂಕರಾಗಿರಬೇಕು ನೀವು. ಯಾಕೆಂದರೆ ಇದು ನಿಮಗೆ ಅನಾವಶ್ಯಕವಾದಂಥ ಗಾಯ ಉಂಟು ಮಾಡಬಹುದು, ಅಪಘಾತವನ್ನು ಉಂಟು ಮಾಡಬಹುದು. ಗೊತ್ತಾಯ್ತಾ? ವಾಹನವನ್ನು ನಡೆಸುವಾಗ ಸ್ವಲ್ಪ ಕೇರ್ಫುಲ್ ಆಗಿರಿ. ಶನಿ ಬಾಧೆ ಒಂದಿದೆ, ಕುಜ ಕೂಡ ಸರಿ ಇಲ್ಲ, ಲಕ್ಷ್ಯದಲ್ಲಿ ಇಟ್ಟುಕೊಳ್ಳಿ. ಬಹಳ ಕೇರ್ಫುಲ್ ಆಗಿರಿ ಆ ವಿಷಯದಲ್ಲಿ. ಯಾವುದೇ ರೀತಿಯ ಚಾನ್ಸನ್ನು ತೆಗೆದುಕೊಳ್ಬೇಡಿ. ಏನಾದರೂ ತೊಂದರೆ ಆಯಿತು ಅಂತಂದರೆ ನೀವು ಇಮ್ಮಿಡಿಯೇಟಾಗಿ ಅದಕ್ಕೆ ಸಂಬಂಧಪಟ್ಟಂಥ ಪರಿಹಾರವನ್ನು ಮಾಡಿಕೊಳ್ಳಿ. ನೋಡಿ, ಒಂಬತ್ತನೇ ಸ್ಥಾನ ತುಲಾರಾಶಿ, ಇದು ನಾವು ಭಾಗ್ಯಸ್ಥಾನ ಅಂತ ಹೇಳ್ಬೋದು. ಅದರ ಅಧಿಪತಿ ಶುಕ್ರ ಇರೋದರಿಂದ ಶುಕ್ರ ಚೆನ್ನಾಗಿದ್ದಾನೆ. ಸೊ ಭಾಗ್ಯಕ್ಕೆ ಸಂಬಂಧಪಟ್ಟಂಥ ಅಂತಂದರೆ ಭಾಗ್ಯೋದಯ ಅಂತ ಹೇಳ್ತೀವಲ್ಲ ನಾವು, ಅಂದರೆ ಯಾವುದೇ ಕೆಲಸಗಳಲ್ಲಿ ಇರುವಂಥ ಡಿಸ್ಟರ್ಬನ್ಸು ಕಡಿಮೆ ಆಗುತ್ತೆ ಶುಕ್ರನಿಂದ. ಇನ್ನು ದಶಮ ಸ್ಥಾನ ಭಾಳ ಇಂಪಾರ್ಟೆಂಟ್ ಆಗಿರುವಂಥ ಸ್ಥಾನ. ಇದಕ್ಕೆ ನಾವು ಕರ್ಮಸ್ಥಾನ ಅಂತ ಹೇಳ್ತೇವೆ ನಾವು, ಅಂದರೆ ಉದ್ಯೋಗ ಸ್ಥಾನ ಅಂತ ಹೇಳ್ಬೋದು. ಅದರ ಅಧಿಪತಿ ಕುಜ ಇದ್ದಾನೆ. ಅಷ್ಟಮ ಮತ್ತು ನವದ ಮೇಲೆ ಭ್ರಮಣವನ್ನು ಮಾಡ್ತಾನೆ ಕುಜ. ಸ್ವಲ್ಪ ಈ ವಿಷಯದಲ್ಲಿ ಅಂತಂದರೆ ಉದ್ಯೋಗದಲ್ಲಿ, ನಿಮ್ಮ ನೌಕರಿಯಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರಬಹುದು. ಒಬ್ಬರಿಗೊಬ್ಬರಿಗೆ ಆಗದೇ ಇರೋರು ನಿಮಗೆ ಸ್ವಲ್ಪ ತೊಂದರೆಯನ್ನು ಕೊಡಬಹುದು, ನಿಮ್ಮ ಹೈಯರ್ ಆಫೀಸರ್ ನಿಮಗೆ ತೊಂದರೆಯನ್ನು ಕೊಡ್ಬೋದು. ಅದನ್ನು ನೀವು ಸ್ವಲ್ಪ ಬುದ್ಧಿಶಕ್ತಿಯಿಂದ ಸಾಲ್ವ್ ಮಾಡಿಕೊಳ್ಳಿ. ವಿಶೇಷವಾಗಿ ಅದನ್ನು ಬಹಳ ದೀರ್ಘಕ್ಕೆ ತೆಗೆದುಕೊಂಡು ಹೋಗಬೇಡಿ. ಇನ್ನು ಲಾಭಸ್ಥಾನ ಅಂತಂದರೆ ಧನು. ನೋಡಿ, ಇದು ಲಾಭಸ್ಥಾನ. ಇದಕ್ಕೆ ಯಾವುದಕ್ಕೆ? Kumbha Rashi ಗೆ ಲಾಭಸ್ಥಾನ. ಅದರ ಅಧಿಪತಿ ಗುರು ಆಗಿದ್ದಾನೆ. ಸಪ್ತಮದ ಮೇಲೆ ದೃಷ್ಟಿ ಇದೆ, ಪಂಚಮದಲ್ಲಿ ಗುರು ಇದ್ದಾನೆ. ಸೊ ವ್ಯಾಪಾರ ಉದ್ಯೋಗಗಳಲ್ಲಿ ನೀವು ಖಂಡಿತವಾಗಿಯೂ ಲಾಭ, ನಿಮಗೆ ತುಂಬ ಲಾಭ ಸಿಗುತ್ತೆ. ಯಾವುದೇ ರೀತಿಯ ಅಡಚಣೆ ಖಂಡಿತವಾಗಿಯೂ ಆಗೋದಿಲ್ಲ, ಹಣಕಾಸಿನ ತೊಂದರೆ ಖಂಡಿತವಾಗಿಯೂ ಆಗೋದಿಲ್ಲ ಈ ದೃಷ್ಟಿಯಿಂದ. ಇನ್ನು Makara Rashi ಅಂತಂದರೆ ವ್ಯಯಸ್ಥಾನಾಧಿಪತಿ. ನೋಡಿ, ಮಕರ ರಾಶಿ ಅಧಿಪತಿ ಶನಿ ಇದ್ದಾನೆ, ಆತ ದ್ವಿತೀಯ ಸ್ಥಾನದಲ್ಲಿ ಇದ್ದಾನೆ. ನೋಡಿ, ಎಲ್ಲ ಇಷ್ಟೆಲ್ಲ ಗಳಿಕೆ ಆದರೂ ಕೂಡ ಒಂದಷ್ಟು ಖರ್ಚನ್ನಂತೂ ಖಂಡಿತವಾಗಿ ಉಂಟು ಮಾಡ್ತಾನೆ. ಸೊ ಮನೆಯಲ್ಲಿ ಮಕ್ಕಳು ಯಾರಾದರೂ ಕುಂಭರಾಶಿಯವರಿದ್ದರೆ ಸ್ವಲ್ಪ ಗಮನವನ್ನು ಹರಿಸಿ, ಯಾವುದೇ ರೀತಿಯ ಅನಾವಶ್ಯಕವಾದಂಥ ದುಡ್ಡು ಖರ್ಚಾಗದೇ ಇರುವಂತೆ ನೋಡ್ಕೊಳ್ಳಿ. ಹೀಗೆ ಮಾಡಿದ್ದಾದರೆ ಒಂದು ಈ ಒಂದು ಮಾಸದಲ್ಲಿ ರಾಹು ಮತ್ತು ಶನಿ ವಿಶೇಷವಾಗಿ ಸಾಧ್ಯವಾಯಿತು ಅಂತಂದರೆ ಕುಜ, ಈ ಮೂರು ಗ್ರಹಗಳ ಒಂದು ಪರಿಹಾರವನ್ನು ಮಾಡಿಕೊಳ್ಳಿ, ಖಂಡಿತವಾಗಿಯೂ.